ನುಡಿ ನಮನವನ್ನು ಸಲ್ಲಿಸಿದ್ದಾರೆ ಸಹೋದರ ಶಕ್ತಿ ಕುಮಾರ್ ಅವರು.
ಇವತ್ತು ಬಹಳ ಒಂದು ದುಃಖವಾದ ಸಂಗತಿ. ಯಾಕಂದರೆ ಈ ವೇದಿಕೆ ಮೇಲೆ ಮಾತಾಡುವಂಥ ಮಾತುಗಳ ಈ ಒಂದು ಈ ಒಂದು ವೇದಿಕೆಗೆ ಮಾಜಿ ಶಾಸಕರಾದಂಥ ರಮೇಶ್ ಭೂಸನೂರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಹಾಗೆ ಸಂತೋಷ್ ಪಾಟೀಲ್ ಡಂಬಳ ಅವರು ಕೂಡ ಬರ್ತಾ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಈ ಒಂದು ಇವತ್ತಿನ ದಿನ ಒಂದು ಕರಾಳವಾದ ದಿನ ಅಂತ ಹೇಳ್ಬೋದು. ಕನ್ನಡ ಸಾಹಿತ್ಯ ಗೆಳೆಯರ ಬಳಗ ಸಿಂದಗಿ ಇವರಿಂದ ನಮ್ಮನ್ನ ಅಗಲಿರತಕ್ಕಂಥ ಹಾಸ್ಯ ಚಕ್ರವರ್ತಿ, ಕಲಿಯುಗದ ಕುಡುಕ, ಖ್ಯಾತ ಕಲಾವಿದರು, ಹಿರಿಯ ರಂಗ ಕಲಾವಿದರು ರಾಜು ತಾಳಿಕೋಟಿಯವರ ಒಂದು ಅಂತಿಮ ಯಾತ್ರೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಅವರ ಅಭಿಮಾನಿಗಳು ಮತ್ತು ಕಲಾವಿದರಿಗೂ ಶೋಕಾಚರಣೆಯ ಒಂದು ದಿನ ಅಂತ ಹೇಳ್ಬೋದು. ಇವತ್ತು ರಾಜು ತಾಳಿಕೋಟಿ ಅಂದರೆ ಇಡೀ ಕರ್ನಾಟಕದ, ಉತ್ತರ ಕರ್ನಾಟಕದಲ್ಲಿ ಒಂದು ದೊಡ್ಡ ಹೆಸರನ್ನು ಮಾಡಿರ್ತಕ್ಕಂಥ ಕಲಾವಿದರು ರಾಜು ತಾಳಿಕೋಟಿಯವರು. ಯಾಕಂದರೆ ರಂಗಭೂಮಿಯಿಂದ ಬಂದು ಚಲನಚಿತ್ರದಲ್ಲಿ ಹೆಸರು ಮಾಡಿ ಬಹಳಷ್ಟು ಕಲಾವಿದರಿಗೆ ಅನ್ನದಾತರಾಗಿ ಎಷ್ಟೋ ಕಲಾವಿದರನ್ನ ಶಿಷ್ಯ ಬಳಗ ಹೊಂದಿರತಕ್ಕಂಥ ಒಬ್ಬ ಹಿರಿಯ ಕಲಾವಿದರು ರಾಜು ತಾಳಿಕೋಟಿ. ಯಾಕಂದರೆ ಎರಡು ಸಾವಿರದ ಒಂದರಲ್ಲಿ ಅವರು ಸುಮಾರು ಕ್ಯಾಸೆಟು ಕಲಿಯುಗದ ಕುಡುಕ ಕ್ಯಾಸೆಟ್ ಬಂದಾಗ ಪ್ರತಿಯೊಂದು ಮನೆ ಮನೆಗೂ ಪ್ರತಿಯೊಂದು ಕಿವಿ ಕಿವಿಗೂ ಮುಟ್ಟಿದ್ದು ಯಾವುದಾದ್ರೂ ನಾಟಕ ಇದ್ರೆ ಅದು ಕಲಿಯುಗದ ಕುಡುಕ ರಾಜು ತಾಳಿಕೋಟಿ ಅವರು. ಇವತ್ತು ರಾಜು ತಾ ನಾವು ಕೂಡ ರಾಜು ತಾಳಿಕೋಟಿ ಅವ್ರ ಶಿಷ್ಯನೇ ನಾನು ಕೂಡ. ಯಾಕಂದ್ರೆ ನಾನು ಜೀ ಕನ್ನಡದಲ್ಲಿ ಹೋದಾಗ, ಕಾಮಿಡಿ ಕಿಲಾಡಿಯಲ್ಲಿ ಹೋದಾಗ ಯೋಗರಾಜ್ ಭಟ್ರು, ರಕ್ಷಿತ್ ಅವರು, ಜಗ್ಗೇಶ್ ಅವರು ಇದ್ದಾಗ ಅವ್ರ ಮುಂದೆ ನಾನು ಹೇಳಿದ್ದೆ, ನಾನು ಅವರ ಪ್ರೇರಣೆಯಿಂದ ನಾನು ಒಬ್ಬ ಕಲೆಯ ರಂಗಕ್ಕೆ ಬಂದವನು ಅಂತೇಳಿ. ಯಾಕಂದ್ರೆ ಇವತ್ತು ಬಹಳಷ್ಟು ನಮ್ಮ ರಂಗಭೂಮಿ ಅಂದರೆ ಬಹಳಷ್ಟು ಸಿನಿಮಾ ರಂಗಕ್ಕೆ ಒಂದು ಒಯ್ದಿರ್ತಕ್ಕಂಥದ್ದು ರಂಗಭೂಮಿ. ನಮ್ಮ ಎನ್ ಬಸವರಾಜ್ ಅವರಾಗಲಿ, ರಾಜು ತಾಳಿಕೋಟಿ ಅವರಾಗಲಿ, ನಮ್ಮ ಸುಧೀರ್ ಅವರಾಗಲಿ, ಬಹಳಷ್ಟು ಚಲನಚಿತ್ರ ನಟರು ರಂಗಭೂಮಿಯಿಂದ, ಧೀರೇಂದ್ರ ಗೋಪಾಲ್ ಅವರಾಗಲಿ, ಎಲ್ಲರೂ ಕೂಡ ರಂಗಭೂಮಿಯಿಂದ ಸಿನಿಮಾ ರಂಗಕ್ಕೆ ಹೋಗಿ ಅಪಾರವಾದ ಒಂದು ಹೆಸರನ್ನ ಮಾಡಿರ್ತಕ್ಕಂಥ ಕಲಾವಿದರು ರಾಜು ತಾಳಿಕೋಟಿಯವರು. ಇವತ್ತು ಅವರ ಅಗಲಿಕೆಯಿಂದ ರಂಗಭೂಮಿ ಬಹಳಷ್ಟು ಬಡವಾಯಿತು ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ಬ ರಾಜು ತಾಳಿಕೋಟಿ ಬರ್ತಾರಂದ್ರೆ ಎಷ್ಟೋ ಜನ ಆ ಅಭಿಮಾನಿಗಳು ಅವ್ರ ನಾಟಕ ನೋಡಕ್ ಬರ್ತಾ ಇದ್ರು. ರಾಜು ತ- ಒಬ್ಬ ಕಲಾವಿದ ನೋಡ್ರಿ, ನೀವು ಒಬ್ಬ ರಾಜಕಾರಣಿಗಳು ಸೇರ್ತಾರ ಅಂದ್ರೆ ಅಷ್ಟು ಜನ ಸೇರಂಗಿಲ್ಲ. ಒಬ್ಬ ಕಲಾವಿದರು ಬರ್ತಾರಂದ್ರೆ ಎಷ್ಟೋ ಜನ ಅಭಿಮಾನಿಗಳು ಬಂದು ಸೇರ್ತಾರೆ. ಯಾಕಂದ್ರೆ ನೀವು ಯಾವುದೇ ಕಾರ್ಯಕ್ರಮಗಳಲ್ಲಿ ಕಾ ಬಳಸ್ಕೊಳ್ಳೋದು ಕಲಾವಿದರು. ಯಾಕಂದ್ರೆ ರಾಜು ತಾಳಿಕೋಟೆಯವರು ಕೂಡ ಈ ಸಿಂದಗಿ ಭಾಗಕ್ಕೆ ಅವ್ರದ್ದು ಊರೇ ಯಂಕಂಚಿ, ಹುಟ್ಟಿದ್ದೇ ಯಂಕಂಚಿ ಅಂತ ಹೇಳಿದ್ರು. ರಾಜು ತಾಳಿಕೋಟೆಯವರು ಆ ಯಂಕಂಚಿ ಇಲ್ಲೇ ಅವರು ಖಾಸ್ಗತೇಶ್ವರ ನಾಟ್ಯ ಸಂಘ ಅಂತ ಪ್ರಾರಂಭ ಮಾಡಿ ಎಲ್ಲ ಇಡೀ ಕರ್ನಾಟಕದಾದ್ಯಂತ ಕಲಿಯುಗದ ಕುಡುಕ ಹಲವಾರು ನಾಟಕಗಳನ್ನ ಪ್ರದರ್ಶನ ನೀಡಿ ಅವರು ಒಂದು ದೊಡ್ಡ ಹೆಸರನ್ನು ಮಾಡಿದರು. ಚಿತ್ರರಂಗದಲ್ಲಿ ಕೂಡ ಅವರ ಬಹಳಷ್ಟು ಆ, ಆ, ಹಾಸ್ಯಾಸ್ಪದ ಸ- ಒಂದು ಚಲನಚಿತ್ರಗಳದಾವು, ತಾವೆಲ್ಲ ನೋಡಿರಿ. ನಿನ್ನೆಯೂ ಕೂಡ ಶೈನ್ ಶೆಟ್ಟಿ ಆ, ಒಂದು ಉಡುಪಿಯವರು ಮಂಗಳೂರಲ್ಲಿ ಒಂದು ಶೂಟಿಂಗ್ ನಡೀತಿರ್ಬೇಕಾದ್ರೆ ಅವರಿಗೆ ಮೊದಲು ಒಂದ್ಸರಿ ಆಗಿದೆ ಹೃದಯಾಘಾತ. ನಿನ್ನೆ ಅಚಾನಕ್ ಹೃದಯಾಘಾತ ಆದಾಗ ಅವ್ರಿಗೆ ಅಲ್ಲಿ ಕಿಮ್ಸ್ ಆಸ್ಪತ್ರೆ ಹೋದ ಒಯ್ದಾಗ ಅವ್ರಿಗೆ ಆ, ಆ, ಒಂದು ಬ ಬದುಕಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅದಕ್ಕೆ ನಿನ್ನೆ ರಂಗ ಒಂದು ರಂಗಾಯಣದ ನಿರ್ದೇಶಕರು ಕೂಡ ರಾಜು ತಾಳಿಕೋಟಿಯವರಾಗಿದ್ದಾರೆ. ಯಾಕಂದ್ರೆ ರಂಗಾಯಣ ಅಂದ್ರೆ ಒಂದು ಎಷ್ಟೋ ಜನ ಕಲಾವಿದರನ್ನ ತಯಾರು ಮಾಡುವಂತ ಒಂದು ಫ್ಯಾಕ್ಟರಿ ಇದ್ದಂಗೆ ಅದು ರಂಗಾಯಣ. ಆ ರಂಗಾಯಣದ ಒಂದು ನಿರ್ದೇಶಕರಾಗಿ ಕೂಡ ರಾಜು ತಾಳಿಕೋಟಿ ಅವರು ಒಂದು ಸರ್ಕಾರದ ಒಂದು ಆಶ್ರಯದಲ್ಲಿ ನಡೀತಕ್ಕಂಥ ಒಂದು ಸಂಸ್ಥೆ ರಂಗಾಯಣ. ಆ ಸಂಸ್ಥೆಯಲ್ಲಿ ಕೂಡ ಅವರು ನಿರ್ದೇಶಕರಾಗಿದ್ದರು. ಅಲ್ಲಿ ಕೂಡ ಬೆಳಗ್ಗೆ ಅವರ ಪಾರ್ಥಿವ ಶರೀರ ಧಾರವಾಡಕ್ಕೆ ಹೋಗಿ ಅಲ್ಲೆಲ್ಲ ಸದಸ್ಯರು ಕೂಡ ಅವರ ಒಂದು ಪಾರ್ಥಿವ ಶರೀರಕ್ಕೆ ಅಂತಿಮ ದರ್ಶನ ಮಾಡಿಕೊಂಡ್ರು. ಈಗ ನಾನು ಬೆಳಗ್ಗೆ ಕೇಳಿದಾಗ ಅವ್ರ ಮಗನಿಗೆ ಹೇಳಿದ್ರು, ಅವ್ರು ಮೂರು ಮೂರುವರೆ ನಾಲ್ಕು ಗಂಟೆಗೆ ಅವರ ಒಂದು ಅಂತಿಮ ಆ, ಅವರ ಮುಸಲ್ಮಾನ ಒಂದು ಅವರ ಬಾಂಧವದಲ್ಲಿ ಯಾವ ರೀತಿ ಒಂದು ಅಂತ್ಯಕ್ರಿಯೆ ಮಾಡ್ತಾರೋ ಅದೇ ರೀತಿ ಅವರು ಒಂದು ಚಿಕ್ಕ ಸಿಂದಿಗೆಯ ಒಂದು ಕಬ್ರಸ್ಥಾನದಲ್ಲಿ ಒಂದು ಅಂತ್ಯಕ್ರಿಯೆ ಆಗ್ತದ ಅಂತ ಹೇಳಿದ್ರು. ಅದಕ್ಕೆ ಇವತ್ತೆಲ್ಲ ಬಹಳಷ್ಟು ಜನ ಅವ್ರನ್ನ ಹೌದಪ್ಪ ರಾಜು ತಾಳಿಕೋಟೆ ಅವ್ರನ್ನ ನಾವು ನೋಡಿರ್ಲಿಲ್ಲ, ಈಗ ಅವರು ಅಗಲ್ಯಾರ ಅಂತೇಳಿ ಬಹಳಷ್ಟು ಅಪಾರ ಅಭಿಮಾನಿಗಳು ಈ ಕಡೆ ಸಿಂದಗಿ ಭಾಗ, ಬಿಜಾಪುರ ಮತ್ತೆ ಎಲ್ಲೆಲ್ಲೋ ಕಲಾವಿದರು ಕೂಡ ಇಲ್ಲಿ ಬಂದಾರ. ಅದಕ್ಕೆ ಈ ಒಂದು ಚಲನ ಚಿತ್ರರಂಗಕ್ಕೂ ಕೂಡ ಮತ್ತು ಒಂದು ವೃತ್ತಿ ರಂಗಭೂಮಿಗೂ ಕೂಡ ಒಂದು ಅಪಾರವಾದ ಒಂದು ನಷ್ಟ ಆಗಿದೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಯಾಕಂದ್ರೆ ಈ ಒಂದು ರಾಜು ತಾಳಿಕೋಟಿ ಅಂತ ಕಲಾವಿದರು ಹುಟ್ಟಬೇಕಾದ್ರೆ ಬಹಳಷ್ಟು ಅಪರೂಪ. ಯಾಕಂದ್ರೆ ಅವರದೇ ಆದ ಧ್ವನಿಯಲ್ಲಿ ಅವರೇ ಆದ ಒಂದು ಶೈಲಿಯಲ್ಲಿ ಒಂದು ಆ ಛಾಪನ್ನ ಮೂಡಿಸಿರ್ತಕ್ಕಂಥ ಕಲಾವಿದರು ರಾಜು ತಾಳಿಕೋಟಿಯವರು. ಯಾಕಂದ್ರೆ ಇಂಥ ಆ, ಹೊಸ ಹೊಸ ಪ್ರತಿಭೆಗಳು ಬರೋದು ಬಹಳಷ್ಟು ಕಷ್ಟ. ಯಾಕಂದ್ರೆ ಈಗ ರಂಗಭೂಮಿಯಲ್ಲಿ ಕೂಡ ಯುವ ಪೀಳಿಗೆಗಳ ಬರೋದು ಬಹಳ ಕ- ಕಮ್ಮಿ ಆಗ್ಯದ. ಅದಕ್ಕೆ ರಾಜು ತಾಳಿಕೋಟಿ ಅಂತ ಒಬ್ಬ ಕಲಾವಿದರು ಮತ್ತೆ ಹುಟ್ಟಬೇಕಾದ್ರ ಆ, ಮತ್ತ ಅದು ಆಗಾಗಿಲ್ಲ. ಮತ್ತೆ ರಾಜು ತಾಳಿಕೋಟಿಯವರು ಇನ್ನೊಂದು ಜನ್ಮ ಇದ್ರೆ ಖಂಡಿತವಾಗ್ಲೂ ವೃತ್ತಿರಂಗ ಭೂಮಿಯಲ್ಲಿ ಹುಟ್ಟಿ ಬಂದು ಬಹಳಷ್ಟು ಕಲಾವಿದರಿಗೆ ಅನ್ನದಾತರಾಗಿ ಬೆಳಗಲಿ ಅಂತೇಳಿ ನಾನು ಅವರ ಒಂದು ಅಂತಿಮ ದರ್ಶನಕ್ಕೆ ಬಂದಿರತಕ್ಕಂಥ ಅವರ ಅವ್ರಿಗೂ ಕೂಡ ಒಂದು ನುಡಿ ನಮನವನ್ನು ಸಲ್ಲಿಸ್ತಾ, ಈಗ ಬಂದಿರತಕ್ಕಂಥ ಎಲ್ಲ ಶಾಸ ಮಾಜಿ ಶಾಸಕರಿಗೂ ಕೂಡ ಎಲ್ಲ ಇವರು ಕೂಡ, ಯಾಕಂದ್ರೆ ಇಲ್ಲಿ ಅವರವರಂದ್ರೆ ಎಲ್ಲರೂ ಬಂದಾರೆ, ಯಾವ ಧರ್ಮದವರು ಅಂತಲೇ ಎಲ್ಲರೂ ಕೂಡ ಅವರ ಅಭಿಮಾನಿಗಳಿಗೆ ಬಂದು ಅವ್ರಿಗೊಂದು ನುಡಿ ನಮನವನ್ನು ಸಲ್ಲಿಸಕ್ಕೆ ಬಂದಾರ. ಅವರಿಗೂ ಕೂಡ ರಾಜು ತಾಳಿಕೋಟಿ ಅವರಿಗೆ ಅಂತಿಮ ನುಡಿ ನಮನ ನಮ್ಮ ವತಿಯಿಂದ ಸಲ್ಲಿಸ್ತಾ, ಈ ಬಂದಿರತಕ್ಕಂಥ ಎಲ್ಲರೂ ಕೂಡ ಅವರ ಪಾತ್ರ ಇನ್ನು ಕೇವಲ ಒಂದು ಅರ್ಧ ಗಂಟೆಯಲ್ಲಿ ಒಂದು ಅವರ ಅಂತ್ಯಕ್ರಿಯೆ ಆಗ್ತದ. ಅಂತ್ಯಕ್ರಿಯೆ ಮುಗಿಸ್ಕೊಂಡು ಎಲ್ಲರೂ ಹೋಗ್ರಿ ಅಂತ ಕೇಳ್ಕೊತೀನಿ. ಏ, ಮತ್ತೊಮ್ಮೆ ಅವರಿಗೆ ಓಂ ಶಾಂತಿ, ಧನ್ಯವಾದ.
ದರ್ಶನ ಪಡೆದುಕೊಳ್ಳದೇ ಇರುವವರು ದಯವಿಟ್ಟು ರಾಜು ತಾಳಿಕೋಟೆಯವರ ಅಂತಿಮ ದರ್ಶನವನ್ನು ಪಡೆದುಕೊಳ್ಳಬೇಕು. ಇನ್ನು ಆ, ಅವರ ಅಂತ್ಯ ಸಂಸ್ಕಾರದ ಕಾರ್ಯಚಟುವಟಿಕೆಗಳು ಪ್ರಾರಂಭ ಆಗ್ತವೆ. ಅದಕ್ಕಾಗಿ ದರ್ಶನ ಪಡೆದುಕೊಳ್ಳದೇ.